ನಮಸ್ಕಾರ ವೀಕ್ಷಕರೇ, ಡಿಎಂಎಸ್ ವಾಯ್ಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಚೌರಗಸ್ತಿ.
ಸ್ಥಳ ರದ್ದುಗೊಳಿಸುವಂತೆ ಆಗ್ರಹಿಸಿ ಮನವಿ. ತಾಳಿಕೋಟೆ ತಾಳಿಕೋಟೆ ಪಟ್ಟಣದಲ್ಲಿ ನಿರ್ಮಾಣವಾಗಲಿರುವ ಪ್ರಜಾಸೌಧ ತಾಲೂಕು ಆಡಳಿತದ ಕೇಂದ್ರ ಕಟ್ಟಡ ನಿರ್ಮಾಣಕ್ಕೆ ಆಯ್ಕೆ ಮಾಡಿದ ಸ್ಥಳ ರದ್ದುಗೊಳಿಸಿ ಬೇರೆ ಸ್ಥಳ ಆಯ್ಕೆ ಮಾಡಲು ಆಗ್ರಹಿಸಿ ತಾಲೂಕು ಹೋರಾಟ ಸಮಿತಿಯ ಪದಾಧಿಕಾರಿಗಳು ಸೋಮವಾರ ತಹಶೀಲ್ದಾರ್ ಡಾಕ್ಟರ್ ವಿನಯ್ ಹೂಗಾರ್ ಮೂಲಕ ಕಂದಾಯ ಸಚಿವ ಕೃಷ್ಣ ಬೈರೇಗೌಡರಿಗೆ ಮನವಿ ಸಲ್ಲಿಸಿದ್ರು. ಸದರಿ ವಿಷಯದ ಕುರಿತು ಪ್ರತಿಭಟನಾಕಾರರು ಮುಂಜಾನೆ ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸರ್ಕಲ್ದಿಂದ ಶ್ರೀ ಬಸವೇಶ್ವರ ವೃತ್ತದವರೆಗೆ ಮೆರವಣಿಗೆ ನಡೆಸಿದ್ರು. ಈ ಸಂದರ್ಭದಲ್ಲಿ ತಾಲೂಕು ಹೋರಾಟ ಸಮಿತಿಯ ಆರ್ ಎಸ್ ಪಾಟೀಲ್ ಕೂಚಬಾಳ, ಕಾಶಿನಾಥ್ ಮುರಾಳ್, ಜೈ ಭೀಮ್ ಮುತ್ತಗಿ, ವಿಜಯ್ ಸಿಂಗ್ ಅಜೇರಿ ಹಾಗೂ ರವೀಂದ್ರ ಕಟ್ಟಿಮನಿ ಮಾತನಾಡಿ, ಸದರಿ ಕಟ್ಟಡಕ್ಕೆ ಆಯ್ಕೆ ಮಾಡಿದ್ದ ಸ್ಥಳವು ಪಟ್ಟಣದಿಂದ ಸುಮಾರು ನಾಲ್ಕರಿಂದ ಐದು ಕಿಲೋಮೀಟರ್ ದೂರದಲ್ಲಿರುವುದರಿಂದ ಸಾರ್ವಜನಿಕರಿಗೆ ಬಂದು ಹೋಗಲು ತುಂಬಾ ಕಷ್ಟವಾಗುತ್ತದೆ. ಆದ್ದರಿಂದ ಪಟ್ಟಣಕ್ಕೆ ಹೊಂದಿಕೊಂಡಿರುವ ಎಲ್ಲರಿಗೂ ಅನುಕೂಲವಾಗುವಂತಹ ಪ್ರವಾಸಿ ಮಂದಿರದ ಹಳೆಯ ಕೆಇಬಿ, ಹಳೆ ಪುರಸಭೆ ಹಾಗೂ ಹಳೆ ವಾಟರ್ ಟ್ಯಾಂಕ್ ಜಾಕ್ವೆಲ್ ಸ್ಥಳ ಇಲ್ಲಿ ಮಾಡಲು ಅನುಕೂಲವಿದ್ದು ಯಾವುದಾದರೂ ಒಂದನ್ನ ಆಯ್ಕೆ ಮಾಡಬೇಕು. ಮೊದಲಿನ ದೂರದ ಸ್ಥಳ ರದ್ದುಗೊಳಿಸಿ ಸಮಿತಿಯ ಈ ಮನವಿಗೆ ನಾಲ್ಕೈದು ದಿನಗಳಲ್ಲಿ ಸ್ಪಂದಿಸದೆ ಹೋದರೆ ಇನ್ನಷ್ಟು ಉಗ್ರ ಹೋರಾಟವನ್ನ ಮಾಡಲಾಗುವುದು ಎಂದು ತಿಳಿಸಿದರು. ತಾಲೂಕು ಹೋರಾಟ ಸಮಿತಿ ಅಧ್ಯಕ್ಷ ದಶರಥ್ ಸಿಂಗ್ ಮನ್ಗೋಳಿ, ಉಪಾಧ್ಯಕ್ಷ ಮುತ್ತಪ್ಪ ಚಮ್ಲಾಪುರ್, ಎಂಎಸ್ ಸರಶೆಟ್ಟಿ, ವಾಸು ಹೆಬಸೂರ್, Prakash Ajeri, Mansingh Kokatnur, R L Koppada, M H Kembavi, M K Choragasti, Mudukappa Badiger, Siddappa Kattimani, Thammanna Deshpande, Bharat Singh Vijayapur ಹಾಗೆ Amit Singh Manguli, doctor A A Nalaband, doctor R K Agarwala, Gangadhar Kasturi, Manjunath Shetty, doctor Anand Bhat, Shripal Sangami, Pralhad Ajeri, Gururaja Mane, Thammanna Deshpande, Nagesh Kattimani, Mahesh Chalavadi, Sirsakumar Ajeri, Ratan Singh Kokatnur, Sharanu Gotakandaki ಮತ್ತು ಕಶೆಟ್ಟಿ ಜುಮ್ಮಣ್ಣ ನಲ್ತವಾಡ್ ಮತ್ತಿತರರು ಇದ್ದರು. ವರದಿ ಅಜೀಜ್ ಚೌರಗಸಿ, ಡಿಎಂಎಸ್ ನ್ಯೂಸ್, ತಾಳಿಕೋಟೆ, ನಿಮ್ಮದೇ ಧ್ವನಿ.
ಹೋರಾಟ ಸಮಿತಿಯ ಕಾರ್ಯದರ್ಶಿಗಳಾಗಿರ್ತಕ್ಕಂತಹ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಬಯಸ್ತಾ, ಕಾಂಗ್ರೆಸ್ನ ಮಾಜಿ ಅಧ್ಯಕ್ಷರು ಆಗಿರ್ತಕ್ಕಂತಹ ಮೆಹಬೂಬ್ ಚೌಧರಿ ಅವರನ್ನು ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ, ಅದೇ ರೀತಿ ಬಂದಿರತಕ್ಕಂತಹ ಡಾಕ್ಟರ್ ಅಸೋಸಿಯೇಷನ್ ಎಲ್ಲ ಪದಾಧಿಕಾರಿಗಳಿಗೆ ಹಾಗೂ ಬೀದಿ ವ್ಯಾಪಾರಸ್ಥರ ಪದಾಧಿಕಾರಿಗಳಿಗೆ ಹಾಗೂ ವಿವಿಧ ಸಂಘ ಸಂಸ್ಥೆಯ ಪದಾಧಿಕಾರಿಗಳಿಗೆ ಮತ್ತು ಈ ಹೋರಾಟಕ್ಕೆ ನೈತಿಕವಾಗಿ ಮತ್ತು ಬಾಹ್ಯವಾಗಿ ಬೆಂಬಲ ನೀಡಿರ್ತಕ್ಕಂತಹ ಎಲ್ಲ ಹೋರಾಟದ ಒಡನಾಡಿಗಳಿಗೆ ತಾಲೂಕು ಹೋರಾಟ ಸಮಿತಿ ವತಿಯಿಂದ ಮೊಟ್ಟ ಮೊದಲನೇದಾಗಿ ಅವರಿಗೆ ಸ್ವಾಗತವನ್ನ ಬಯಸ್ತಾ, ಈ ತಾಲೂಕು ಹೋರಾಟ ಸಮಿತಿಯ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂತಹ ಹಿರಿಯರಾಗಿರ್ತಕ್ಕಂತಹ ಕಾಶಿನಾಥ್ ಮುರಾಳ್ ಅವರು ಪ್ರಾಥಮಿಕವಾಗಿ ಮಾತನಾಡಬೇಕಂತ ನಾನು ಅವರಲ್ಲಿ ವಿನಂತಿಸಿಕೊಳ್ತೇನೆ.
ಕೊಟ್ಟಿದ್ರೆ ಅದನ್ನ ನಾವು ಪ್ರಪೋಸಲ್ ಮಾಡೋಮೋ ಬೇಡ.
ಮಾಡ್ರಿ ಮಾಡ್ರಿ ಏ ಮಾಡ್ರಿ, ಇಲ್ಲಿ ಬಹಳ ದೂರ ಇಲ್ಲ, ಕೋರ್ಟ್ ಕೋರ್ಟ್ ಆಗುತ್ತದ, ಎಲ್ಲಾನು ಆಗುತ್ತೆ, ಹಾ ಎಲ್ಲಾ ಕಡೆ ಬೆಳೀತದ.
ಊರು ಎಲ್ಲಾ ಕಡೆ ಬೆಳೀತದೆ ಬೆಳೀತದೆ. ಮುಂದೆ ಅದನ್ನ ಕೋರ್ಟಿಗೆ ಎಷ್ಟು ಕೊಡೋಣ, ತಹಸೀಲ್ದಾರ್ ಆಫೀಸಿಗೆ ಏನು ಕೊಡೋಣ, ಅಧ್ಯಕ್ಷರ ನೇತೃತ್ವದಾಗ ನಾವು ಸಮಿತಿಯಲ್ಲಿ ಎಲ್ಲರೂ ಕೂಡಿ ಡಿಸಿಷನ್ ಮಾಡಿ ಒಂದು ನಿರ್ಣಯಕ್ಕೆ ಬರೋಣ. ಆದ್ರೆ ಇದು ಎಲ್ಲರೂ ಹೇಳೋಕ್ಕಿಂತ ಹೇಳಿ ಕೊಡಬೇಕು ಅನ್ನೋ ಒಂದು ಉದ್ದೇಶಕ್ಕೆ ನಾವು ಅದು ಪೆಂಡಿಂಗ್ ಇಟ್ಟಿವಿ. ಬಟ್ ಎಲ್ಲರೂ ಒಪ್ಪಿಗೆ ಅಂದ್ರೆ ಅದನ್ನ ನಾವು ಸಂಬಂಧಪಟ್ಟ ತಹಸೀಲ್ದಾರ್ ಇರ್ಬೋದು, ಜಿಲ್ಲಾಧಿಕಾರಿ ಇರ್ಬೋದು, ನಮ್ಮ ಮತಕ್ಷೇತ್ರದ ಶಾಸಕರು ಇರ್ಬೋದು, ಈಗ ಯಾರೇ ಸಂಬಂಧಪಟ್ಟವ್ರ ಜೊತೆ ಅವ್ರು ನಮ್ಮ ಜೊತೆ ಮಾತಾಡ್ಬೋದು ಮುಕ್ತವಾಗಿ, ನಾವು ಅವ್ರ ಜೊತೆನೂ ಮಾತಾಡ್ಬೋದು ಮುಕ್ತವಾಗಿ. ಇದ್ರಾಗ ಯಾರ ಬಗ್ಗೆ ಯಾರು ದಯವಿಟ್ಟು ನೀನೇನು ಹೊಲ ಮಾಲಕರು ಪತ್ರಿಕಾ ಪ್ರಕಟಣೆ ಬಿಡುಗಡೆ ಮಾಡ್ಯಾರ. ದಯವಿಟ್ಟು ನಮ್ಗೇನು ಅವ್ರ ಮ್ಯಾಗ ಹೊಟ್ಟೆ ಕಿಚ್ಚು ಯಾರ್ದೂ ಇಲ್ಲ, ನಮ್ಗೇನು ಅವ್ರ ಮ್ಯಾಗ ವಿರೋಧವೇ ಇಲ್ಲ. ಅವ್ರು ಹೊಲ್ತು ತಗೊಂಡಾರ, ಒಂದ್ ಎರಡು ಎಕರೆ ಅವ್ರು ದಾನ ಕೊಟ್ಟಾರ. ಅದು ಸಂಬಂಧ ಕೊಟ್ಟವ್ರು ಪ್ರೂಫ್ ತರಿಸಿರ್ಬೋದು, ತೊಗೊಂಡಿರ್ಬೋದು, ಅದು ಮುಗಿದ ಅಧ್ಯಾಯ. ಆದ್ರೆ ನಮಗೆ ತೊಂದರೆ ಆಗ್ತದೆ ಒಂದೇ ಒಂದು, ಇದ್ರಾಗ ಯಾರು ತಪ್ಪು ತಿಳ್ಕೋಬಾರ್ದು, ಯಾರ ಬಗ್ಗೆ ಯಾರು ವೈರತ್ವ ಇಲ್ಲ. ಎಲ್ಲರೂ ಕೂಡಿ ನಮ್ಮ ಊರಿನ ಅಭಿವೃದ್ಧಿ ಸಲಹೆ ನಾವು ಮಾಡಕತ್ತೀವಿ ಹೊರತು ಅಂದ್ರೆ ಅದಕ್ಕೆ ಸಂತೋಷ ವ್ಯಕ್ತಪಡಿಸವು. ಅದ್ರ ಜೊತೆ ನಾವು ಈಗಾಗಲೇ ಪ್ರಥಮವಾಗಿ I B K B ಅಂತ ಏನೋ ತೋರಿಸಿದ್ದಾರೆ ಸರ್ಕಾರ, ಅದಕ್ಕೂ ಮನಸ್ಸು ಮಾಡಿದ್ರೆ ನಾವು ಅದಕ್ಕೆ ಪ್ರಾಧಾನ್ಯತೆಯನ್ನು ಕೊಡೋದು. ಅವು ಏನೋ ತೊಡಕಾಗಿ ಒಬ್ಬರಿಂದ ಬಿಟ್ಟು ಕೊಡೋದು ಅವು ಇವು ಸ್ವಲ್ಪ ಗೊಂದಲ ಇರ್ತಾವ, ಸ್ವಲ್ಪ ಅವು ಗೊಂದಲ ಇರ್ತಾವ. ಮಾಲಕರು ಕೊಡೋದಂದ್ರೆ ನಾಳೆ ಖರೀದಿ ಹಾಕಿ ಕೊಡ್ಬೋದು. ಅವ್ರು ನಾಳೆ ಬಾ ಅಂದ್ರು ಬರ್ತೀನಿ ಅಂತ ಹೇಳ್ಯಾರ ಖರೀದಿಗೆ. ಸ್ವಲ್ಪ ಯಾವ ತೊಂದರೆಗಳು ನಾವು ನೋಡ್ಕೊಂಡು ಅದನ್ನು ಹೋರಾಟ ಸಮಿತಿಯವರೊಂದಿಗೆ ಮಾತಾಡ್ಕೊಂಡು ಒಂದು ಹೋರಾಟ ಸಮಿತಿಯವರು ಏನು ನಿರ್ಧಾರ ತಗೋತೀವೋ ಅದಕ್ಕೆ ತಾವು ದಯವಿಟ್ಟು ಎಲ್ಲರೂ ಬರ್ತಿರ್ಬೇಕಂತ ಹೇಳಿ. ಈಗ ಇದು ಕೇವಲ ಸಾಂಕೇತಿಕ ಹೋರಾಟ, ಇದು ಹೋರಾಟದ ಮೊದಲನೇ ಹೆಜ್ಜೆ. ಇದು ಹೋರಾಟ, ನಮ್ಮ ಹೋರಾಟ ಈಡೇರುವವರೆಗೆ ನಮ್ಮ ಹೋರಾಟ ಇರುತ್ತೆ ಹೋರಾಟ. ಆದ್ರೆ ಈ ಹೋರಾಟದೊಳಗೆ ಯಾವರ ಇತರೆ ಬೇಡಿಕೆಗಳನ್ನು ಹನ್ನೆರಡು ತಂದು ಸೇರ್ಸಂಗಿಲ್ಲ. ಅವು ಸಣ್ಣ ಪುಟ್ಟ ಸಣ್ಣ ಪುಟ್ಟ ಇರ್ತಾವು. ತಾಲೂಕಾ ಆಡಳಿತದಿಂದ ಅಕಸ್ಮಾತ್ ಅದು ನಮ್ಮ ಸರ್ಕಾರಿ ಜಾಗ ಹಸ್ತಾಂತರ ತಡ ಆಗ್ತಿತ್ತು ಅಂದ್ರೆ ಈ ಕೂಡಲೇ ನಮಗೆ ಸಬ್ ರಿಜಿಸ್ಟರ್ ಆಫೀಸ್ ಪ್ರಾರಂಭ ಮಾಡ್ಬೇಕು. ಈ ಕೂಡಲೇ ಅದು ಏನೋ ಆರು ತಿಂಗಳು ತಡ ಆಗ್ತಿತ್ತು ಅಂದ್ರೆ ಅದ್ರ ಜೊತೆ C B office, B office ಇವೆಲ್ಲ ಸಿದ್ಧ ಒಂದೊಂದು ರೂಮ್ನಾಗ ಆಗ್ತಾವ. ಇಷ್ಟೇ ಬೇಡಿಕೆ ನಮ್ಗೆ. ಉಳಿದ ಸಣ್ಣ ಪುಟ್ಟ ಇರ್ತಾವು ಅವೆಲ್ಲ ಬೇಡಿಕೆಗಳು ಮತ್ತೆ ಒಂದೊಂದು ಸೇರಿಸಿದೇವು ಅಂದ್ರೆ ಅದು ಹೋರಾಟದ ಸ್ವರೂಪ ಬದಲಿ ಆಗೋ ಸಂಬಂಧ ಇರ್ತದೆ. ಅದು ಸ್ವಲ್ಪ ಬದಲಿ ಮಾಡೋಣ ಬೇಡ ಅಂತ ಹೇಳಿ ನಮ್ಮೆಲ್ಲರಿಗೂ ಒಂದಿಷ್ಟು ನನ್ನ ಎರಡು ಮಾತು.
ತಾಲೂಕು ಹೋರಾಟ ಸಮಿತಿಯ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂತಹ ಶ್ರೀ ಆರ್ ಎಸ್ ಪಾಟೀಲ್ ಕೂತುಗಳವರು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಬೇಕಂತ ನಾನು ವಿನಂತಿಸ್ತೇನೆ. ಆಗಿರ್ತಕ್ಕಂತಹ ಶ್ರೀ ವಿಜಯ್ ಸಿಂಗ್ ವಿಜಯಣ್ಣವರು ಈ ಹೋರಾಟವನ್ನ ಉದ್ದೇಶಿಸಿ ಒಂದೆರಡು ಮಾತುಗಳನ್ನ ಹೇಳಬೇಕಂತ ನಾನು ವಿನಂತಿಸಿಕೊಳ್ಳುತ್ತೇನೆ.
ಇಂದು ತಹಶೀಲ್ದಾರ ಕಾರ್ಯಾಲಯವನ್ನು ಮಾಡಲಿಕ್ಕೆ ಗುರುತಿಸಿದಂತಹ ಜಾಗ ಅದು ಬಹಳ ದೂರ ಆಗ್ತದೆ ಅನ್ನುವಂತ ವಿಚಾರ ಇಟ್ಕೊಂಡು ತಾಳಿಕೋಟೆಯ ಒಂದು ಹೋರಾಟ ಸಮಿತಿ ರಚನೆ ಆಯಿತು. ಆ ನಿಮಿತ್ತ ಹೋರಾಟ ಸಮಿತಿಯ ಎಲ್ಲ ಸದಸ್ಯರಿಗೆ, ತಾಳಿಕೋಟೆಯ ಗೌರವಾನ್ವಿತರೇ, ನಮ್ಮ ಮಾರ್ಗದರ್ಶಕರೇ, ನಮ್ಮ ಮಿತ್ರರೇ, ನಮಗೆಲ್ಲರಿಗೂ ನಮಸ್ಕರಿಸುತ್ತಾ ನಾನೊಂದು ಎರಡು ಮಾತನಾಡಲಿಕ್ಕೆ ಇಚ್ಛೆ ಪಡ್ತೀನಿ. ಈಗಾಗಲೇ ಮುರಾಳಣ್ಣವ್ರು ಹೇಳಿದ್ರು, ನಾವು ಇವತ್ತಿನ ದಿನ ಒಂದು ಪತ್ರಿಕಾ ಪ್ರಕಟಣೆ ನೋಡಿದ್ವಿ. ನಮ್ಮ ಹೋರಾಟ ತಾಲೂಕು ಆಡಳಿತ, ಜಿಲ್ಲಾಡಳಿತ ಅಥವಾ ಯಾವುದೇ ಭೂ ಮಾಲೀಕರ ಪರವಾಗಿ ಯಾವತ್ತೂ ಇಲ್ಲ. ನಮ್ಮ ಹೋರಾಟ ಏನದ, ಕೈಗೊಂಡಂತ ನಿರ್ಧಾರ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ಏನು ಕೈಗೊಂಡದ ಒಂದು ವಿಕಾಸಸೌಧ ಅಲ್ಲಿ ಕಟ್ಟಬೇಕಂತ ಅನ್ನುವಂಥದ್ದು, ಅದು ಸಾರ್ವಜನಿಕರ ಹೊರೆ ಆಗ್ತದ. ಬರ್ತಕ್ಕಂಥ ಗ್ರಾಮೀಣ ಪ್ರದೇಶಗಳು ನಲವತ್ತರಿಂದ ಎಂಬತ್ತು ಹಳ್ಳಿಗಳಿಗೆ ಸಾಕಷ್ಟು ದೂರ ಆಗ್ತದ. ಅಲ್ಲಿಗೆ ಹೋಗುವುದು ಬರುವುದು ಪ್ರತಿಯೊಬ್ಬರದು ಹೋಗುವಂತದ್ದು ಮಾತನೇ ಇಲ್ಲ, ಅಷ್ಟೊಂದು ದೂರ ಆಗ್ತದ. ಮತ್ತು ಯಾರ ವಿರುದ್ಧನೂ ನಾವು ಹೋರಾಟ ಮಾಡ್ಬೇಕನ್ನುವಂತ ವಿಚಾರ ಇಲ್ಲ. ಕೇವಲ ನಮ್ಮ ಬೇಡಿಕೆ ಏನಪ್ಪಾ ಅಂದ್ರೆ ಸಾರ್ವಜನಿಕರಿಗೆ ಹಿತದೃಷ್ಟಿ ಆಗುವ ರೀತಿಯಲ್ಲಿ ಅತ್ಯಂತ ಸಮೀಪವಿರ್ತಕ್ಕಂಥದ್ದು ಒಂದು ತಾಲೂಕಾ ಆಡಳಿತ ಕಚೇರಿ ಆಗ್ಬೇಕನ್ನಂಥದ್ದು. ನಾವು ಸಾಕಷ್ಟು ಕಡೆಗಳಲ್ಲಿ ನೋಡಿದೀವಿ. ಈಗ ಮುದ್ದೇಬಾಳಕ್ಕೆ ಹೋಗ್ಬಹುದು, ಬಾಗೇವಾಡಿಗೆ ಹೋಗ್ಬಹುದು, ಬಿಜಾಪುರಕ್ಕೆ ಹೋಗ್ಬಹುದು, ಪ್ರತಿಯೊಂದು ಕಡೆನೂ ಅರ್ಧ ಕಿಲೋಮೀಟರ್ ಒಳಗಡೆನೆ ನಮಗೆ ತಾಲೂಕಾ ಆಡಳಿತ ಕಚೇರಿಗಳು. ನಮಗೆ ನಾಲ್ಕು ಕಿಲೋಮೀಟರ್ ದೂರ ಯಾಕೆ ಮಾಡ್ಬೇಕಪ್ಪ? ತಾಳಿಕೋಟೆದು ಒಂದು ಪ್ರಶ್ನೆ ಅದ ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತಕ್ಕೆ. ನಾಲ್ಕು ಕಿಲೋಮೀಟರ್ ಯಾಕೆ ಹೋಗ್ಬೇಕು ನಾವು? ಯಾರ ಹಿತಾಸಕ್ತಿಗಾಗಿ ನಾವು ಹೋಗ್ಬೇಕು? ನಾವು ಖರ್ಚು ಮಾಡ್ಕೊಂಡು ಅಲ್ಲಿ ಹೋಗಿ ಏನ್ ಡಾಕ್ಯುಮೆಂಟ್ ತಗೊಳ್ಳೋದು ಅವಶ್ಯಕತೆ ಏನದ? ನಮಗಾಗಿ ನೀವು ಅದಿರೋ ಅಥವಾ ನಿಮಗಾಗಿ ನಾವು ಅದೀವಿ? ಸರ್ಕಾರ ಜನರ ಪರವಾಗಿರ್ತದ, ಜನ ಸರ್ಕಾರ ಪರವಾಗಿರಂಗಿಲ್ಲ. ಸರ್ಕಾರ ಯಾವಾಗ ಯಾವಾಗ ತಮ್ಮ ನಿರ್ಧಾರಗಳನ್ನ ತಗೋತದ, ಈ ಸಾರ್ವಜನಿಕರು ಕಿವಿ ಹಿಂಡಿ ಅದನ್ನು ತಿದ್ದುವಂತ ಕೆಲಸ ಮಾಡಬೇಕಾಗಿದ್ದು ಈ ಹೋರಾಟ ಸಮಿತಿ ಮತ್ತು ಸಾರ್ವಜನಿಕರ ಕರ್ತವ್ಯ ಆಗ್ತದೆ. ಇಂದಿನ ದಿನ ಏನು ಒಂದು ತಾಲೂಕಾಡಳಿತ ಜಿಲ್ಲಾಡಳಿತ ಆತುರದಲ್ಲಿ ಒಂದು ನಿರ್ಧಾರ ತಗೊಂಡು ಏನೋ ನಾಲ್ಕು ಕಿಲೋಮೀಟರ್ ದೂರದಲ್ಲಿ ಒಂದು ವಿಧಾನಸೌಧ ಮಾಡ್ಬೇಕಂತ ಮಾಡಿದ್ರು. ಈಗಾಗಲೇ ಅಷ್ಟೇ ದೂರದ ಒಂದು ಜಾಗ ಕಮಲಾನಗರ ಅಂತ ಜಾಗದಲ್ಲಿ ಅವರು ಐದು ಎಕರೆ ಜಮೀನು ಕೊಡ್ತೀನಿ ಅಂದಿದ್ರು. ಅಂದಿನ ದಿನ ಜಿಲ್ಲಾಧಿಕಾರಿಗಳು ಬಂದು ಏನ್ ಹೇಳಿದ್ರು, ಅದು ಸಾಕಷ್ಟು ದೂರ ಆಗ್ತದೆ, it is not a viable project ಅಂತ ಹೇಳಿದ್ರು. ಅದೇ ರೀತಿಯಾಗಿ ನಮ್ ಸಜ್ಜನ್ ಅವ್ರು ಕೊಡ್ಲಿಕ್ಕೆ ತಯಾರಾದಾಗ ಅವ್ರಂದ್ರು ಅದು ಬಫರ್ ಝೋನಿಗೆ ಬರ್ತದಂದ್ರು. ಬಫರ್ ಝೋನ್ ಅಂದ್ರೆ ಏನು? ಎಷ್ಟು ನೂರು ಮೀಟರ್ ಬಫರ್ ಝೋನ್ ಅದ? ಇದ್ರ ಬಗ್ಗೆ ಕ್ಲಾರಿಫಿಕೇಶನ್ ಯಾರಿಗೂ ಇಲ್ಲ, ಜಿಲ್ಲಾಡಳಿತಕ್ಕೆ ಇಲ್ಲ. ಯಾಕಂದ್ರೆ ಸುಪ್ರೀಂ ಕೋರ್ಟ್ ಕಾಲ ಕಾಲಕ್ಕೆ ತನ್ನ ಬಫರ್ ಝೋನ್ ಗಳನ್ನ ಬದಲಿ ಮಾಡೋದು. ಇವತ್ತಿನ ದಿವಸ ಕೇವಲ ಎರಡ್ನೂರು ಮೀಟರ್ ಅದ, ಅದು ಎರಡ್ನೂರು ಮೀಟರ್ ಅದ ರೀ, ಅದ್ರ ಒಳಗೇನೆ ಅದ. ಅದು ಅಲ್ಲ, ಇಲ್ಲಿ one forty one survey number ಒಳಗ ಅವ್ರು ಈಗಾಗಲೇ ಡಾಕ್ಟರ್ ಜನ ಈಗಾಗಲೇ ಕೊಡ್ತೀನಿ ಅಂತ ಹೇಳಿದ್ರು. ಜಿಲ್ಲಾಧಿಕಾರಿ ಭೂಬಾಲನ್ ಅವರು ಇದೇ ಸರ್ಕಾರದ ಆಡಳಿತ ಅವಧಿಯಲ್ಲಿ ಬಂದು ಇನ್ಸ್ಪೆಕ್ಷನ್ ಮಾಡಿ ಹೋದ್ರು. ಅವ್ರೇನಂದ್ರು, ಅದು ದೂರ ಆಗ್ತದ, ಅದು ವಯಬಲ್ ಪ್ರಾಜೆಕ್ಟ್ ಅಲ್ಲ. ಹಾಗಿದ್ರೆ ಇದು ವಯಬಲ್ ಪ್ರಾಜೆಕ್ಟ್ ನಾ ಅಂತ ನನ್ನ ಪ್ರಶ್ನೆ ಜಿಲ್ಲಾಧಿಕಾರಿಗಳಿಗೆ ಮತ್ತು ತಾಲೂಕು ಆಡಳಿತಕ್ಕೆ. ಇದು ವಯಬಲ್ ಪ್ರಾಜೆಕ್ಟ್, ಇದು ಆಗ್ಲಿಕ್ಕೆ ಸಾಧ್ಯ ಅದನ್ನ ಸಾರ್ವಜನಿಕವಾಗಿ ವಿಚಾರ ಮಾಡ್ಬೇಕಾಗ್ತದೆ. ನಾವು ನಾವೇನ್ ಇವತ್ತು ನಾವು ಹೋರಾಟ ಸಮಿತಿ ಅಥವಾ ನಾವೇನ್ ಇವತ್ತು ಬುದ್ಧಿವಂತರು ತಿಳುವಳಿಕೆ ಇದ್ದವ್ರು ಅಂತ ನಾವೇನ್ ಹೇಳ್ತೀವಿ, ನಾವು ಇವತ್ತು ಮಾಡಿದ ತಪ್ಪು ನಿರ್ಧಾರದಿಂದ ಅಂತ ಕೆಲಸ ಆಗಬಾರ್ದಂದ್ರ ಇವತ್ತು ತಾಲೂಕಾಡಳಿತ ಜಿಲ್ಲಾಡಳಿತ ತಮ್ಮ ಮಾಡಿದಂತ ತಪ್ಪು ನಿರ್ಧಾರವನ್ನ ತಿದ್ದುಕೊಂಡು ಈಗ ನಮಗೆ ಸಮೀಪ ಇರ್ತಕ್ಕಂಥದ್ದು I B ಇರ್ಬೋದು, ಮುನ್ಸಿಪಾಲಿಟಿ ಜಾಗ ಇರ್ಬೋದು, ಪಿ ಎಲ್ ಬಿ ರೋಡ್ ಇರ್ಬೋದು, ಒನ್ ಫಾರ್ಟಿ ಒನ್ ಇರ್ಬೋದು, ಆಮೇಲೆ ನಮ್ಮ ತಾಲೂಕಾ ಪಂಚಾಯತಿ ಕೊಟ್ಟಂತದ್ದು ಕೆ ಬಿ ಇರ್ಬೋದು. ಇಲ್ಲೇ ಹಳ್ಳ ನೋಡ ಕೆರೆ ಅದ, ಅದ್ರೊಳಗೆ ಬೇಕಾದ್ರೂ ಒಂದು ಮಾಡಬಹುದು. ಹೊರತಾಗಿ ಅಷ್ಟು ದೂರ ಮಾಡಿದ್ರ ಮುಂದಿನ ಬರುವ ದಿನಮಾನಗಳಲ್ಲಿ ತಾಳಿಕೋಟಿ ನಗರದ ಅಷ್ಟೇ ಅಲ್ಲಲ್ಲ, ಈ ಕಡೆ ಬರ್ತಕ್ಕಂಥ ಅರವತ್ತು ಹಳ್ಳಿಯವರು ಸಾಂಕೇತಿಕವಾಗಿ ಧರಣಿ ಸತ್ಯಾಗ್ರಹ ಕೂತು ಮುಂದೆ ಸರ್ಕಾರಕ್ಕೆ ಕಿವಿ ಹಿಂಡುವಂತ ಕೆಲಸ ಆಗ್ತದಂತ ಹೇಳುವಂತ ಈ ಮಾತನ್ನ ನಾನು ಹೇಳಿಕೊಳ್ತೀನಿ ಬಂಧುಗಳೇ. ಯಾವತ್ತು ಸರ್ಕಾರಗಳು ತೆಗೆದುಕೊಳ್ಳುವ ನಿರ್ಧಾರಗಳು ಸಾರ್ವಜನಿಕ ಹಿತದೃಷ್ಟಿ ಇರಬೇಕು. ಇದು ಒಂದು ನಿರ್ಧಾರ ತಗೊಂಡ್ರು, ಸಾರ್ವಜನಿಕ ಆಕ್ಷೇಪಣೆ ಪ್ರಕಟಣೆ ಮಾಡಿದ್ದಾರ? ಮಾಡಿಲ್ಲ. ಯಾಕೆ ಮಾಡ್ಲಿಲ್ಲ? ಯಾವುದೇ ಒಂದು ನಿರ್ಧಾರ ತಗೊಂಡ್ರು ಸಾರ್ವಜನಿಕ ಹಿತದೃಷ್ಟಿ ಅಂತಂದ್ರ ಒಂದು N O C objection call for ಮಾಡಿ ರಾಜ್ಯದ ಎರಡು ಪ್ರತಿಷ್ಠಿತ ಪತ್ರಿಕೆಯಲ್ಲಿ ಅದನ್ನ ಪ್ರಕಟಣೆ ಮಾಡಬೇಕು. ಅದನ್ನ ಸಾರ್ವಜನಿಕವಾಗಿ ಯಾವುದೇ ಕುಂದು ಕೊರತೆ ತಕರಾರುಗಳು ಬಂದ್ರ ಕೈ ಬಿಡಬೇಕಂತ ಹೇಳಿ ನಮ್ಮ ಪುರಸಭೆ ಕಾಯ್ದೆ ಒಳಗದ, ಜಿಲ್ಲಾಧಿಕಾರಿಗಳ ಕಾಯ್ದೆ ಒಳಗ ಅಂತದ್ ಏನ್ ಮಾಡಿರಿ? ಯಾಕೆ ಸಾರ್ವಜನಿಕರಿಗೆ ಯಾಕೆ ಯಾರಿಗೂ ಗೊತ್ತಾಗಿಲ್ಲ? ಪುರಸಭೆ ಒಳಗೆ ಎಲ್ಲೋ ಒಂದು ಠರಾವ್ ಮಾಡಿರಿ ಅಂತ ನೀವು ಹೇಳ್ತೀರಿ, ಅದರಲ್ಲಿ ಇಪ್ಪತ್ತು ಜನ ಸದಸ್ಯರಂತ ನಮ್ಗೆ ಗೊತ್ತೇ ಇಲ್ಲ ಅಂತ ಇದು ಎಂತ ನಿರ್ಧಾರ? ಇದು ಸಾರ್ವಜನಿಕರ ಪರವಾಗಿ ನಿರ್ಧಾರ ಅಲ್ಲ ಬಂಧುಗಳೇ, ಇದು ಏನೋ ಒಂದು ಷಡ್ಯಂತ್ರ ಅನ್ನುವಂತ ರೀತಿಯಲ್ಲಿ ಹೊಂಟದ. ನಾವು ಯಾರ ವಿರುದ್ಧನೂ ಇಲ್ಲ.
ಏನು ನೀವು ಜಮೀನ್ ತಗೊಂಡ್ರಿ, ನೀವು ಏನೇ ಮಾಡ್ರಿ, ಡೆವಲಪ್ಮೆಂಟ್ ಮಾಡ್ರಿ, ಪ್ಲಾಟ್ಗಳು ಮಾಡ್ರಿ, ನಿಮ್ಮ ಇದಕ್ಕೆ ನಮ್ದು ಯಾವುದೇ ತಕರಾರಿಲ್ಲ. ಆದ್ರೆ ಸಾರ್ವಜನಿಕ ಹಿತದೃಷ್ಟಿ ಅಂತ ಕಾಯುವಂತದ್ದು ಕೆಲಸಕ್ಕೆ ಬಂದಾಗ ತಾಳಿಕೋಟೆಯ ಪ್ರತಿಯೊಬ್ಬ ಪ್ರಜೆನೂ ಅದಕ್ಕೆ ನಿಂತು ಪ್ರತಿಭಟನೆ ಮಾಡ್ತಾರೆ. ಅಂತ ಒಂದು ತಪ್ಪು ನಿರ್ಧಾರ ತಾಲೂಕಾಡಳಿತ ಜಿಲ್ಲಾಡಳಿತ ತಗೊಂಡರು. ಅದಕ್ಕೆ ನಾವು ಎಲ್ಲರೂ ಪ್ರತಿಭಟನೆ ಮೂಲಕ ಅಷ್ಟೇ ಅಲ್ಲದೆ ಮುಂದೆ ಬರುವ ದಿನಮಾನಗಳಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಪತ್ರ ಕೊಡುವುದು, ಅಷ್ಟಕ್ಕೂ ಅವರು ತಮ್ಮ ನಿರ್ಧಾರಗಳನ್ನ ಬದಲಿ ಮಾಡದೇ ಇದ್ರೆ ಸಾಂಕೇತಿಕವಾದ ಧರಣಿ ಸತ್ಯಾಗ್ರಹ ಪ್ರಾರಂಭ.
ವತಿಯಿಂದ ನಡೆದಿರ್ತಕ್ಕಂಥ ಈ ಹೋರಾಟಕ್ಕೆ ಮಾನ್ಯ ಮಾನ್ಯ ತಹಶೀಲ್ದಾರ್ ಮೇಡಮ್ ಅವರು ಈ ಮನವಿ ಪತ್ರವನ್ನ ಸ್ವೀಕರಿಸಲಿಕ್ಕೆ ಬಂದಿದ್ದಾರೆ. ಆದ್ರೆ ಮೊದಲು ನಮ್ಮ ಕಾರ್ಯಾಧ್ಯಕ್ಷರು ಮಾತಾಡೋದಕ್ಕೆ ಮುಂಚೆ ನನ್ನ ಹೇಳ್ಬಿಟ್ಟೆ, ಯಾಕೆ ತಾಲೂಕು ಹೋರಾಟ ಸಮಿತಿಯವರು ಈ ಹೋರಾಟವನ್ನ ಕೈಗೊಂಡ್ರು ಅನ್ನೋದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಷಯ. ತಾಳಿಕೋಟೆ ಮತ್ತು ಸುತ್ತಮುತ್ತಲಿನ ಜನರ ಹಿತಾಸಕ್ತಿಯನ್ನ ಯಾರು ಕಾಪಾಡಬೇಕಾಗಿತ್ತು, ಆ ಹಿತಾಸಕ್ತಿಗೆ ಧಕ್ಕೆ ಉಂಟಾದಾಗ ನಾವೆಲ್ಲರೂ ಕೂಡ ಸಾರ್ವಜನಿಕರೇ ಅಧಿಕಾರಿಗಳ ಸ್ಥಾನದಲ್ಲಿ ನಿಂತು ನಾವು ಕೆಲಸವನ್ನ ಮಾಡ್ಬೇಕಾಗ್ತದೆ. ಯಾಕೆ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಯಾವ ಸರ್ಕಾರದಲ್ಲಿ ಯಾವ ಇಲಾಖೆಯಲ್ಲಿ ಸಾರ್ವಜನಿಕರಿಗೆ ಯಾವುದೇ ರೀತಿಯಿಂದ ಸಮಸ್ಯೆಗಳು ಆಗ್ಬಾರ್ದು ಅನ್ನೋ ನಿಟ್ಟಿನಲ್ಲಿ ಏನೋ ಕಾಯ್ದೆಗಳು ಇದ್ದಾವೋ ಅವೆಲ್ಲದರ ಉಲ್ಲಂಘನೆಯಾಗಿ ನಮ್ಮ ತಾಳಿಕೋಟೆಯಲ್ಲಿ ಮೂಲತಃ ತಾಳಿಕೋಟೆ ಮೈ ಮೈಲೇಶ್ವರ ಕ್ರಾಸ್ ಅಂತೇಳಿ ಏನ್ ನಾವ್ ಹೇಳ್ತೀವಲ್ಲ, ಅಲ್ಲಿ ನಮ್ಮ ಪ್ರಜಾಸೌಧ ಆಗಿದೆ. ನಂದು ಒಂದೇ ಒಂದು ಒಂದೇ ಪ್ರಶ್ನೆ ನನಗೆ ತಾಲೂಕಾಡಳಿತಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ, ನಮ್ಮ ಸರ್ಕಾರಕ್ಕೆ, ನೀವು ನೋಟಿಫಿಕೇಶನ್ ಮಾಡಿದ್ರಿ, ಅದನ್ನ ಏನು ಆಸ್ತಿಯನ್ನ ಆ ಪ್ರಜಾಸೌಧದ ಹೆಸರಿನಲ್ಲಿ ನೀವು ಬಿಟ್ಕೊಟ್ರಿ. ದಾನ ಕೊಟ್ಟವ್ರದ್ದು ತಪ್ಪಲ್ಲ, ದಾನ ತಗೊಂಡ್ರದ್ದು ತಪ್ಪಲ್ಲ, ಅದು ತಪ್ಪಿರೋದು ಅಧಿಕಾರಿಗಳದು. ಯಾಕಂದ್ರೆ ಸಾರ್ವಜನಿಕರಿಗೆ ಪೂರಕವಾಗಿರ್ಬೇಕಾಗಿರ್ತಕ್ಕಂತಹ ಕಚೇರಿಗಳು ಊರಿಂದ ಮೂರು ಕಿಲೋಮೀಟರ್ ಆತಾವ ಅಂದ್ರೆ ಅಂಗವಿಕಲರು ಎಲ್ಲಿಗೆ ಹೋಗ್ಬೇಕು, ವೃದ್ಧಾಪುರ ಎಲ್ಲಿಗೆ ಹೋಗ್ಬೇಕು? ಈಗ ಅದಿಷ್ಟೇ ಅಲ್ಲ, ವಿದ್ಯಾರ್ಥಿಗಳು ಕಾಸ್ಟ್ ಇನ್ಕಮ್ಗೆ ಹೋಗ್ಬೇಕು, ಆಧಾರ್ ಕಾರ್ಡಿಗೆ ಹೋಗ್ಬೇಕು, ರೈತರು ಏನಾದ್ರೂ ಬಿಟ್ಟು ಕೊಡ್ಬೇಕು, ಬೇರೆ ಬೇರೆ ಯಾರಾದ್ರೂ ಸಮಾಜ ಕ್ಷೇತ್ರದಲ್ಲಿ ಕೆಲಸ ಮಾಡೋರಿದ್ರೆ ಸಬ್ ರಿಜಿಸ್ಟರ್ ಅಲ್ಲಿಗೆ ಹೋಗ್ಬೇಕು. ಇಲ್ಲಿಂದ ಮುದ್ದೆಮಾಳಕ್ ಹೋಗಿ ಬಂದ್ರೆ ನೂರು ರೂಪಾಯಿ ಆಗ್ತೈತಿ, ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕಂದ್ರೆ ಎರಡ್ನೂರು ರೂಪಾಯಿ ಆಗ್ತೈತಿ. ಎರಡ್ನೂರು ರೂಪಾಯಿ ಪ್ರಶ್ನೆ ಅಲ್ಲ. ಶಾಸಕರಿಗೆ, ನಮ್ಮ ಶಾಸಕರಿಗೆ, ನಮ್ಮ ಜಿಲ್ಲಾಧಿಕಾರಿಗಳಿಗೆ, ನನ್ನ ಜೊತೆ ನೀವು ಇಲ್ಲಿಂದ ಆ ಮಲ್ಲೇಶ್ವರ ಕ್ರಾಸಿಗೆ ನಡ್ಕೊಂಡು ಬರ್ಬೇಕು, ಹೊಳ್ಳಿ ಇಲ್ಲಿಗೆ ಬರ್ಬೇಕು. ಎರಡು ಸಲ ಮಾಡಿದ್ರ ನಾವು ಬಿಟ್ಟು ಕೊಡ್ಲಿಕ್ಕೆ ತಯಾರಿದೀವಿ. ನೀವು ಮಾಡ್ತೀರಾ ಅಷ್ಟು? ನಿಮ್ಗೆ ನಡೆದಾಗ್ತದ? ಯಾಕೆ ಮಾತನ್ನ ಹೇಳ್ತೇನೆ ಇದ್ದೀನಂದ್ರೆ, ನೀವು ಯಾರ್ದೋ ಹಿತಾಸಕ್ತಿಗೆ ಮಾಡಿರೋ ಬಿಟ್ಟಿರೋ ನಮ್ಗೆ ಗೊತ್ತಿಲ್ಲ. ಆದ್ರೆ ನಮಗೆ ಈ ಹೋರಾಟ ಸಮಿತಿಯವರಿಗೆ ಕೆಲವರ ಹಿತಾಸಕ್ತಿ ಅಂತ ಅನಿಸಿದೆ. ನಾನು ವೈಯಕ್ತಿಕವಾಗಿ ಹೇಳ್ತಾ ಇಲ್ಲ, ನನ್ಗೆ ಅನಿಸಿದ್ದನ್ನ ನಾನು ಹೇಳ್ತಾ ಇದ್ದೀನಿ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಅಲ್ಲಿ ಈಗ ಆ ಒಂದು ವಿದ್ಯಾರ್ಥಿ, ಯಾವ್ದೋ ಒಂದು ವಿದ್ಯಾರ್ಥಿ ಏನೋ ಹೋದ, ಅಲ್ಲಿ ಒಂದು ಹಳ್ಳ ಇದೆ, ಆ ಹಳ್ಳದಲ್ಲಿ ಏನೋ ಒಂದು ಫ್ಲಡ್ ಬಂದಿರ್ತದೆ. ಫ್ಲಡ್ ಬಂದಾಗ ಯಾರಾದ್ರೂ ಮಿಸ್ ಆದ್ರೆ ಏನಾದ್ರೂ ಯಾರ ಸಮಸ್ಯೆ? ಅದಕ್ಕೆ ತಾಲೂಕು ಆಡಳಿತವರು ಇಲ್ಲಿ ನಮ್ಮ ಲೋಕೋಪಯೋಗಿ ಇಲಾಖೆಯ I B ಇದೆ, ಪುಂಡ್ರ ಪೋಕಳಿಗಳ ಹಾವಳಿ ಆಗಿದೆ ಅಲ್ಲಿ, ಅದನ್ನ ಡೆಮಾಲಿಷ್ ಮಾಡಿ ಅಲ್ಲಿ ತಾಲೂಕು ಆಡಳಿತವನ್ನ ನಿರ್ನಾಮ ಮಾಡಿ ನಿರ್ಮಾಣ ಮಾಡ್ಬೇಕನ್ನೋದು ಮೊದಲ ನಮ್ಮ ತಾಲೂಕು ಆಡಳಿತದ ಮೊದಲ ಹಿಡನ್ ಅಜೆಂಡಾ ಅದು.
ನಮ್ಮ ಚಾನೆಲ್ ಡಿಎಂಎಸ್ ನ್ಯೂಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಎರಡನೇದು ಡಾಕ್ಟರ್ಸ್ ಅಸೋಸಿಯೇಷನ್ ಕೊಟ್ಟರು ನಾವು ಸ್ವಾಗತ ಮಾಡ್ತೀವಿ, ಅಥವಾ ಈಗ ಕೊಟ್ಟವ್ರು ಕೊಟ್ಟರು ಕೂಡ ಸ್ವಾಗತ ಮಾಡ್ತೀವಿ ತಾಲೂಕು ಸಮಿತಿ. ಆದ್ರೆ ನಮಗೆ ಬೇಕಾಗಿರ್ತಕ್ಕಂಥದ್ದು ತಾಲೂಕು ಸೌಧ, ವಿಧಾನಸೌಧ, ಏನೋ ಮಿನಿ ವಿಧಾನಸೌಧ ನಮಗೆ ತಾಳಿಕೋಟಿ ಪಟ್ಟಣದಲ್ಲಿ ಅದು ಅರ್ಧ ಕಿಲೋಮೀಟರ್ ಒಳಗಡೆ ಆಗ್ಬೇಕು. ಅದು ನಮ್ಮ ತಾಲೂಕು ಹೋರಾಟ ಸಮಿತಿಯ ಮೊದಲ ಹಿಡನ್ ಅಜೆಂಡಾ ಆಗಿದೆ. ಆ ನಿಟ್ಟಿನಲ್ಲಿ ಇವತ್ತು ಆ ಏನು ನೀವು ಪ್ರಜಾಸೌಧಕ್ಕೆ ಏನು ಜಾಗ ನೋಟಿಫಿಕೇಶನ್ ಆಗಿದೆ ಅದನ್ನ ಸಂಪೂರ್ಣವಾಗಿ ರದ್ದು ಮಾಡಬೇಕು. ರದ್ದು ಮಾಡಿ ಸಾರ್ವಜನಿಕರ ನೀವು ಹೇಳಿಕೆಗಳನ್ನ ಪಡ್ಕೊಂಡು ಸಾರ್ವಜನಿಕರಿಗೆ ಪೂರಕವಾಗಿರ್ತಕ್ಕಂತಹ ಜಾಗದಲ್ಲಿ ಆ ವಿಧಾನಸೌಧ, ಮಿನಿ ವಿಧಾನಸೌಧ ಆಗ್ಬೇಕು ಅನ್ನೋದು ನನ್ನ ವೈಯಕ್ತಿಕ ವಿಚಾರ. ಆ ನಿಟ್ಟಿನಲ್ಲಿ ಕೂಡ ತಾಲೂಕು ಹೋರಾಟ ಸಮಿತಿಯವರು ಕೂಡ ನಿರ್ಣಯವನ್ನು ಕೈಗೊಂಡಿದ್ದಾರೆ. ಈಗ ಡಾಕ್ಟರ್ ಅಸೋಸಿಯೇಷನ್ ಕೊಟ್ಟರು ಎರಡು ಕಿಲೋಮೀಟರ್ ಆಗ್ತದೆ, ಇವ್ರು ಕೊಟ್ಟರು ಎರಡು ಕಿಲೋಮೀಟರ್ ಆಗ್ತದೆ. ಈಗ ನಮ್ಮ ಇಡೀ ಅಜೆಂಡಾ ಇರೋದು ಲೋಕೋಪಯೋಗಿ ಇಲಾಖೆಯ I ಬಿಯಲ್ಲಿ ಸಿ ಬಿಸಿಲಾಗಿ ನಿಂದಿರಿಸಿ ನೀವು ಏನು ಪಡ್ಕೋತೀರಿ ಇದರಿಂದ? ಯಾರು ಹಿತಾಸಕ್ತಿ ಕಾಪಾಡ್ತೀರಿ ಮಾನ್ಯ ಶಾಸಕರೇ? ನಾವು ಪ್ರಶ್ನೆ ಮಾಡ್ಬೇಕಾಗ್ತದೆ. ನಾವು ನಿಮ್ ಪರವಾಗಿ ಕೆಲಸ ಮಾಡಿಲ್ವಾ? ನಮ್ ಸಮುದಾಯ ನಿಮ್ ಪರವಾಗಿ ಕೆಲಸ ಮಾಡಿಲ್ವಾ? ಅಂಗವಿಕಲರು ನಿಮ್ ಪರವಾಗಿ ಕೆಲಸ ಮಾಡಿಲ್ವಾ? ವಿಧವೆಯರು ನಿಮ್ಮ ಪರವಾಗಿ ಕೆಲಸ ಮಾಡಿಲ್ವಾ? ಅಥವಾ ಮಾತಾಡ್ತಾರೆ ಪಡ್ಕೊಂಡವ್ರು ನಿಮ್ ಪರವಾಗಿ ಕೆಲಸ ಮಾಡಿಲ್ವಾ? ನಿಮ್ಗೆ ಓಟ್ ಹಾಕಿಲ್ವಾ? ಯಾಕೆ ಹಾಕಿದೀವಿ? ನಮ್ಮ ಹಿತಾಸಕ್ತಿ ಕಾಪಾಡ್ಲಿ ಅಂತ ನಿಮ್ಗೆ ಓಟ್ ಹಾಕಿದೀವಿ ವಿನಃ ಯಾರೋ ಅಲ್ಲಿ ತೋರಿಸಿದ್ರು ಇಲ್ಲ ನನ್ಗೆ ಗೊತ್ತೇ ಇಲ್ಲ ಅನ್ನೋ ರೀತಿಯಿಂದ ಹೇಳಿಕೆಗಳು ಬೇಡ ಮಾನ್ಯ ಶಾಸಕರೇ. ನಾವು ಕೂಡ ನಿಮ್ ಬೆಂಬಲಿಗರಿದ್ದೀವಿ. ನಮ್ಮ ಒಕ್ಕೊಲಿರಿಂದ ಇವತ್ತು ತಾಳಿಕೋಟೆಯ ಸಂಪೂರ್ಣ ಹೋರಾಟ ಸಮಿತಿಯವರು ನಿಮ್ಮ ನಿಮ್ಮ ಬೇಡಿಕೆಗಳಿಗೆ, ನಮ್ಮ ಬೇಡಿಕೆಗಳಿಗೆ ನೀವು ಸ್ಪಂದಿಸಬೇಕಾಗಿರ್ತಕ್ಕಂಥದ್ದು ನಿಮ್ಮ ಅದು ಕರ್ತವ್ಯ. ಆದ್ರಿಂದ ನಮ್ಮ ಮೂಲ ಬೇಡಿಕೆ ಏನಿದೆ ಅದನ್ನ ಕೂಡಲೇ ಈಡೇರಿಸಿ ಈ ಹೋರಾಟವನ್ನ ಬಹಳ ಶೀಘ್ರ ಉಗ್ರ ರೂಪಕ್ಕೆ ಒಯ್ಬಾರ್ದು ಅನ್ನೋದು ಮಾನ್ಯ ಶಾಸಕರೇ ನಾನು ವಿನಂತಿ ಮಾಡ್ಕೊಂಡು ನನ್ನ ಮಾತುಗಳನ್ನು.
ಎಲ್ಲ ಪದಾಧಿಕಾರಿ ಬಂಧುಗಳೇ, ಎಲ್ಲ ನಾಗರಿಕ ಸಮಾಜದ ಬಂಧುಗಳೇ, ಈಗಾಗಲೇ ಇದರ ಉದ್ದೇಶ, ನಮ್ಮ ಹೋರಾಟದ ಉದ್ದೇಶ ಏನು ಅನ್ನುವಂಥದ್ರ ಬಗ್ಗೆ ಸಾಕಷ್ಟು ಜನ ಅದ್ರ ಬಗ್ಗೆ ನಮ್ಗೆ ಮಾಹಿತಿ ಕೊಟ್ಟಿದ್ದಾರೆ. ನಾವು ಯಾರ ವಿರೋಧ ಅಲ್ಲಂತನ್ನುವಂಥ ಮಾತನ್ನು ಕೂಡ ಎಲ್ಲರೂ ಸ್ಪಷ್ಟಪಡಿಸಿದ್ದಾರೆ. ಒಂದೇ ಏನಂದ್ರೆ, ಈಗ ನಿನ್ನೆ ಕೆಲವು ಜನ ಸ್ನೇಹಿತರು ಪತ್ರಿಕೆ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಊರಿಗೆ ಹತ್ರ ಆಗ್ತಕ್ಕಂಥದ್ದು, ಅನುಕೂಲ ಆಗುವಂತದ್ದು ಇತ್ತಂದ್ರೆ, ತಾಳಿಕೋಟೆ ಒಳ್ಳೇದಾಗುತ್ತಿತ್ತಂದ್ರೆ ನಾವು ಕೂಡ ಅದನ್ನ ವಾಪಸ್ ಪಡಿಲಿಕ್ಕೆ ನಾವು ತಯಾರಾದೀವಿ ಅನ್ನುವಂತ ಮಾತನ್ನು ಕೂಡ ಹೇಳಿದ್ರೆ ಅದನ್ನು ಕೂಡ ನಾವು ಸ್ವಾಗತ ಮಾಡ್ತೀವಿ. ಆದ್ರೆ ನಮ್ಮ ಎಲ್ಲಾ ಸ್ನೇಹಿತರಿಗೆ ನಾನು ಪ್ರಶ್ನೆ ಕೇಳುದೇನಂದ್ರ, ನಮ್ಮ ಉದ್ದೇಶನೂ ಅದೇ ಅದ, ಎಲ್ಲರ ಉದ್ದೇಶ ಒಂದೇ ಅದ. ಇದ್ರೊಳಗೆ ಯಾರ್ದು ಸ್ವಾರ್ಥ ಇಲ್ಲ. ಯಾರ್ದು ಸ್ವಾರ್ಥ ಇಟ್ಕೊಂಡು ನೀವು ಯೂಸ್ ಮಾಡ್ಬೇಕು, ಮತ್ತೊಂದು ಮಾಡ್ಬೇಕಂತ ಅನ್ನುವಂಥದ್ದು ಯಾರ ಭಾವನೆಗಳನ್ನು ಭಗವಂತ ಸಾಕ್ಷಿಯಾಗಿಲ್ಲ. ಜನಸಾಮಾನ್ಯರ ತೊಂದರೆ ಹಾಕದ, ದೂರ ಹಾಕದ ಅನ್ನೋದು ಏಕೈಕ ಉದ್ದೇಶದಿಂದ ಮಾಡಕತ್ತದ.
ಮತ್ತು ಒಂದು ಪ್ರಶ್ನೆ ಏನ್ ಬಂದದಂದ್ರ, ಹೋರಾಟ ಈಗ ಯಾಕೆ ಪ್ರಾರಂಭ ಆಯ್ತು ಅನ್ನೋದ್ರ ಬಗ್ಗೆ ಕೂಡ ನಿನ್ನೆ ಪ್ರಶ್ನೆ ಮಾಡಿದಾರ. ಹೋರಾಟ ಇವತ್ತು ಬಂದಿಲ್ಲ. ಯಾವತ್ತು ತಾಲೂಕಾ ಘೋಷಣೆ ಆಗಿ ಸುಮಾರು ಹನ್ನೆರಡು ಹದಿಮೂರು ವರ್ಷದಿಂದ ಘೋಷಣೆ ಆದ್ಮೇಲೆ ಕಳೆದ ಹತ್ತು ವರ್ಷದ ಅವಧಿ ಒಳಗ ಅನೇಕ ಹೋರಾಟಗಳನ್ನು ಮಾಡಿದೀವಿ, ಪತ್ರಿಕಾ ಹೇಳಿಕೆಗಳನ್ನು ಕೊಟ್ಟಿದೀವಿ, ಮನವಿ ಪತ್ರಗಳನ್ನು ಕೊಟ್ಟಿದೀವಿ, ತಾಲೂಕಾ ಕಚೇರಿಗಳು ಆಗಬೇಕಂತ ಹೇಳಿ ವಿನಂತಿಯನ್ನ ಕೂಡ ಮಾಡಿದೀವಿ. ಪಕ್ಕದಲ್ಲಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯೊಳಗಿರ್ತಕ್ಕಂಥ ಹುಣಸಗಿ ಗ್ರಾಮದೊಳಗ ಸಬ್ ರಿಜಿಸ್ಟರ್ ಆಫೀಸ್ ಆದಾಗ ನಮ್ಮಲ್ಲಿ ಯಾಕೆ ಆಗಿಲ್ಲ ಅಂತ ಅನ್ನುವಂತ ಪ್ರಶ್ನೆಗಳು ಕೂಡ ಆಗಿನ ಸರ್ಕಾರಕ್ಕೂ ಕೇಳಿದ್ವಿ. ನಾವು ಸಾಕಷ್ಟು ಇದರ ಬಗ್ಗೆ ಹೋರಾಟಗಳನ್ನು ಮಾಡಿದೀವಿ. ಆದ್ರೆ ಇವತ್ತು ನೋಟಿಫಿಕೇಶನ್ ಆಗ್ಯದ, ಇಲ್ಲಿ ಆಗ್ತಂತ ಸಾರ್ವಜನಿಕ ಗಮನಕ್ಕೆ ತಂದ ಗಾಡಿ ಅಲ್ಲಿ ಆಗದ ದೂರ ಆಗ್ತದ, ಜನರಿಗೆ ಅನುಕೂಲ ಆಗ್ತಕ್ಕಂತ ನಿರ್ಣಯ ಆಗ್ಬೇಕಂತ ಅನ್ನುವಂಥದ್ದು ಎಲ್ಲರದ ಬೇಡಿಕೆ ಅದ, ವಿನಂತಿ ಅದ. ಈ ನಿಟ್ಟಿನೊಳಗ ಊರ್ ಸಮೀಪ ಇರ್ತಕ್ಕಂತ ಜಾಗಗಳು ಯಾವ್ಯಾವ ಅದಾವು ಸರ್ಕಾರದ ಮುತುವರ್ಜಿ ವಹಿಸಿ ಜನರಿಗೆ ಅನುಕೂಲ ಆಗುವಂತ ನಿಟ್ಟಿನೊಳಗೆ ನಿರ್ಣಯ ಮಾಡ್ಬೇಕನ್ನುವಂಥದ್ರ ಬಗ್ಗೆ ನಮ್ಗೆ ಒತ್ತಾಯ ಅದ. ಇದು ಸಾಂಕೇತಿಕವಾಗಿರ್ತಕ್ಕಂಥ ಒಂದು ಹೋರಾಟ ಅನ್ನುವಂಥದ್ದನ್ನು ಕೂಡ ಸ್ಪಷ್ಟಪಡಿಸಿದ್ದಾರೆ. ಮುಂದಿನ ದಿನಮಾನದಲ್ಲಿ ಮೊನ್ನೆ ಶಾಸಕರು, ಎಲ್ಲಾ ಅಧಿಕಾರಿಗಳು ಇಲ್ಲಿ ಸಭೆ ಕರೆದು ಆಯಾಕಟ್ಟೆ ಜಾಗಗಳ ಮತ್ತು ಯಾವ್ಯಾವ ಅದಾವ ಅಂತ ನಾವೇನು ಪಟ್ಟಿಕ್ಯುಲರ್ ಇಲ್ಲೇ ಆಗ್ಬೇಕು ಇಲ್ಲೇ ಆಗ್ಬೇಕು ಅನ್ನೋದು ನಮ್ಗೆ ಬೇಡಿಕೆ ಅದ. ಯಾರನ್ನೇ ತೃಪ್ತಿಪಡಿಸ್ಬೇಕಾಗಿರೋ ನಾವು ಹೋರಾಟ ಮಾಡಕತ್ತಿಲ್ಲ, ಜನರಿಗೆ ಅನುಕೂಲ ಆಗ್ಬೇಕನ್ನೋ ನಿಟ್ಟಿನೊಳಗೆ ಹೋರಾಟ ನಿರ್ಣಯ ತೆಗೆದುಕೊಂಡದೆ. ಹೀಗಾಗಿ ತಕ್ಷಣವೇ ಇದಕ್ಕೆ ಜಿಲ್ಲಾಡಳಿತ, ನಮ್ಮ ತಾಲೂಕಾಡಳಿತ, ಶಾಸಕರು, ನಮ್ಮ ಉಸ್ತುವಾರಿ ಸಚಿವರು ಸ್ಪಂದಿಸ್ತಾರೆ ಅನ್ನುವಂತ ಒಂದು ನಮ್ಮೆಲ್ಲರಿಗೂ ಒಂದು ಆಸೆ ಅದ. ಅದಕ್ಕಾಗಿ ಮತ್ತೊಮ್ಮೆ ನಾನು ನಮ್ಮ ಆಡಳಿತ ವರ್ಗಕ್ಕೆ ಮತ್ತು ಜನಪ್ರತಿನಿಧಿಗಳಿಗೆ ಈ ಹೋರಾಟದ ಮುಖಾಂತರ ಒತ್ತಾಯ ಮಾಡಿಕೊಂಡು ಹೋರಾಟದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲರಿಗೆ ವಂದಿಸಿ ಹೇಳಿ.
ನಾನು ಈ ಪ್ರಜಾಸೌಧ ವಿಷಯವಾಗಿ ನಮ್ಮ ತಾಲೂಕಿನ ನಮ್ಮ ಮತಕ್ಷೇತ್ರದ ಶಾಸಕರಿಗೆ ಒಂದು ವಿನಂತಿಯನ್ನು ಮಾಡ್ಕೋತೀನಿ. ಸಾಕಷ್ಟು ತಾಳಿಕೋಟೆ ಒಳಗ ಸರ್ಕಾರಿ ಜಾಗಗಳಿತ್ತು ಹಾಗೂ ಕಂದಾಯ ಇಲಾಖೆಯ ಜಾಗನೇ ಇತ್ತು. ಇದ್ದರೂ ಕೂಡ ಅವ್ರು ಯಾಕೆ ಅಲ್ಲಿ ಮನಸ್ಸು ಮಾಡ್ಯಾರ ಅದನ್ನು ಗೊತ್ತಿಲ್ಲ. ನಮ್ಮದು ಸದ್ಯ ಪ್ರೆಸೆಂಟ್ ಏನೈತಲ್ಲ, ಸದ್ಯ ತಹಸೀಲ್ದಾರ್ ಆಫೀಸ್ ಐತಲ್ಲ, ಕಂದಾಯ ಇಲಾಖೆಗೆ ಅದೇನು ಯಾವ ಪುರಸಭೆ ಜಾಗನೂ ಅಲ್ಲ, ಏನೂ ಅಲ್ಲ. ಕನ್ನಡ ಶಾಲೆ ಒಳಗ ಅತಿ ಕಡಿಮೆ ವಿದ್ಯಾರ್ಥಿಗಳಿದ್ದು ಅದನ್ನು ಶಾಲೆ ಎಲ್ಲಾದರೂ ಟೈಪ್ ಮಾಡಿ ಅದನ್ನು ಮರ್ಜ್ ಮಾಡಿ ಅಲ್ಲಿ ತಹಸೀಲ್ದಾರ್ ಆಫೀಸನ್ನ ನಿರ್ಮಾಣ ಮಾಡಕ್ ಸಾಕಷ್ಟು ಸ್ಥಳಾವಕಾಶ ಐತಿ, ಅಲ್ಲಾರ ಮಾಡಿ. ವಾಕೇಬಲ್ ಡಿಸ್ಟೆನ್ಸ್ ಬಸ್ ಸ್ಟ್ಯಾಂಡ್ನಿಂದ ಒಂದು ಹೆಜ್ಜೆ ಇಟ್ಟರೆ ತಹಸೀಲ್ದಾರ್ ಆಫೀಸ್ನಿಂದ ಹೋಗ್ಬೋದು. ಇಲ್ಲಾಂದ್ರೆ ಬಿಟ್ರೆ I B L ಪ್ರವಾಸಿ ಮಂದಿರ ಅದು ನಾಲ್ಕು ಎಕರೆ ಇಪ್ಪತ್ತೆರಡು ಗುಂಟೆ ಜಾಗ ಅದು. ಅದಕ್ಕೆ ದಯವಿಟ್ಟು ಅದನ್ನ I B ಅನ್ನು ನೀವು ಬದಲಾವಣೆ ಮಾಡೋದು ಕೇಳಕತ್ತಿಲ್ಲ ನಾವು. ಅದರೊಳಗೆ ಎಲ್ಲ ಕೂಡ ಒಂದು ಇಪ್ಪತ್ತೆರಡು ಗುಂಟೆನೂ ಹೋಗಿಲ್ಲ ಆ ಕಟ್ಟಡ ಇರೋದು. ಇಲ್ಲಿ ಉಳ್ಕಿದ ಎಲ್ಲ ನಾಲ್ಕು ಎಕರೆ ಜಾಗನೂ ಕುಲ್ಲಾನೇ ಐತಿ, ಅದು ಏನು ಕೆಲಸಕ್ಕೆ ಬಾರ್ದಾಗೈತಿ. ಅದಕ್ಕೆ ಎರಡು ಎಕರೆ ಏನು ಅಲ್ಲಿ ತಗೊಂಡ್ರಲ್ಲ, ಎರಡು ಎಕರೆ ಇಲ್ಲಿ I B ಒಳಗಿಂದ ಅರ್ಧ ಒಡೆದು ಅದನ್ನ ಅರ್ಧ ಒಡೆದು ಪ್ರಜಾಸೌಧನ ಮಾಡಿದ್ರೆ ಎಲ್ಲರಿಗೂ ಅನುಕೂಲ ಆಗುತ್ತೆ. ಅದಕ್ಕೆ ಮಾನ್ಯ ಶಾಸಕರು ಇದನ್ನ ಒಂದ್ ಜರ ಗಮನದಲ್ಲಿ ಇಟ್ಟುಕೊಂಡು ತಾಳಿಕೋಟೆ ಜನತೆಗೆ, ತಾಳಿಕೋಟೆ ಜನ ಎಲ್ಲರೂ ಕೂಡಿ ಆರಿಸಿ ತಂದಿದ್ದು, ಬರೀ ನಾಲ್ಕು ಜನ ಅಷ್ಟೇ ಮತ ಹಾಕಿಲ್ಲ ಅವರಿಗೆ.
ದಯವಿಟ್ಟು ಹೇಳ್ತೀನಿ, ಅದಕ್ಕೆ ಎಲ್ಲಾರು ಅವ್ರದ್ದು ಋಣ ಏನಾದರೂ ತಾಳಿಕೋಟೆ ಋಣ ತೀರಿಸ್ಬೇಕಾಗಿತ್ತಂದ್ರೆ ಶಾಸಕರು ಈ ಮುಖಾಂತರ ಹೋರಾಟ ಸಮಿತಿಯಿಂದ ಅವ್ರು ಕೇಳ್ಕೊಳಕತ್ತೀವಿ. ದಯವಿಟ್ಟು ಎಲ್ಲರಿಗೂ ಅನುಕೂಲ ಆಗಂಗ I B ಅಥವಾ ಈ ಸತಿ ಇದ್ದ ಜಾಗದಾಗ ಮಾಡಿ ಕೊಡ್ಬೇಕಂತ ಈ ಹೋರಾಟ ಸಮಿತಿಯ ಪರವಾಗಿ ನಮ್ಮನ್ನ ಇನ್ನ ಈ ಹೋರಾಟಕ್ಕೆ ಇದು ಪ್ರಾರಂಭ ಅಷ್ಟೇ, ಇನ್ನು ಮುಂದೆ ದೊಡ್ಡ ಹೋರಾಟ ಮಾಡಕ್ಕೆ ಅವಕಾಶ ಕೊಡಬಾರ್ದು ಅಂತ ಹೇಳಿ ಅವ್ರನ್ನ ಕೇಳ್ಕೊತ ಈ ಮನವಿ ಪತ್ರವನ್ನು ಓದಿ ತಾಲೂಕು ದಂಡಾಧಿಕಾರಿಗೆ ಈ ಮೂಲಕ ವಿಷಯವನ್ನು ತಿಳಿಸ್ತಾ ಇದ್ದೀವಿ. ಸಚಿವರು ಕಂದಾಯ ಇಲಾಖೆ, ಕರ್ನಾಟಕ ಸರ್ಕಾರ, ಬೆಂಗಳೂರಿನವರಿಗೆ ಮಾನ್ಯ ತಾಲೂಕು ದಂಡಾಧಿಕಾರಿಗಳ ಮೂಲಕ ವಿಷಯ: ತಾಳಿಕೋಟೆ ತಾಲೂಕಿನ ನೂತನ ಪ್ರಜಾಸೌಧ ಕಟ್ಟಡ ನಿರ್ಮಿಸಲು ಆಯ್ಕೆ ಮಾಡಿರುವ ಸ್ಥಳವನ್ನು ರದ್ದುಗೊಳಿಸಿ ತಾಳಿಕೋಟೆ ಪಟ್ಟಣದಲ್ಲೇ ನಿರ್ಮಿಸಬೇಕೆಂದು ಒತ್ತಾಯಿಸಿ. ಮಾನ್ಯರೇ, ಮೇಲ್ಕಾಣಿಸಿದ ವಿಷಯದನ್ವಯ ತಾಳಿಕೋಟೆ ತಾಲೂಕಿಗೆ ಸಂಬಂಧಪಟ್ಟ ಪ್ರಜಾಸೌಧ ಕಟ್ಟಡವನ್ನು ನಿರ್ಮಿಸಲು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ನಿರ್ಧಾರ ಕೈಗೊಂಡಿದ್ದು, ತಾಳಿಕೋಟೆ ಹೊರತುಪಡಿಸಿ ಮಲ್ಲೇಶ್ವರ ಗ್ರಾಮದಲ್ಲಿ ಸ್ಥಳ ಆಯ್ಕೆ ಮಾಡಿರುವುದನ್ನು ವಿರೋಧಿಸಿ ಇಂದು ದಿನಾಂಕ ಎರಡು ಎರಡು ಎರಡ್ ಸಾವಿರದ ಇಪ್ಪತ್ತಾರರಂದು ಬೃಹತ್ ಪ್ರತಿಭಟನಾ ರ್ಯಾಲಿ ಮುಖಾಂತರ ತಾಳಿಕೋಟೆ ತಾಲೂಕಾ ಹೋರಾಟ ಸಮಿತಿ ಇದನ್ನು ಖಂಡಿಸುತ್ತದೆ. ಕಾರಣ, ಈಗಾಗಲೇ ಪ್ರಜಾಸೌಧ ಕಟ್ಟಡ ನಿರ್ಮಿಸಲು ಆಯ್ಕೆ ಮಾಡಿರುವ ಸ್ಥಳ ತುಂಬಾ ಅನಾನುಕೂಲವಾಗಿದ್ದು, ಪಟ್ಟಣದಿಂದ ನಾಲ್ಕೈದು ಕಿಲೋಮೀಟರ್ ದೂರವಿದ್ದು, ತಾಲೂಕಿನ ಸಾರ್ವಜನಿಕರಿಗೆ, ಮಹಿಳೆಯರಿಗೆ, ವಿಕಲಚೇತನರಿಗೆ ಮತ್ತು ವೃದ್ಧರಿಗೆ ತೊಂದರೆಯಾಗುತ್ತದೆ. ಅದಕ್ಕಾಗಿ ತಾಲೂಕಿನ ಜನತೆ ಅನುಕೂಲವಾಗುವಂತೆ ತಾಳಿಕೋಟೆ ಪಟ್ಟಣದಲ್ಲಿಯೇ ಪ್ರಜಾಸೌಧವನ್ನು ನಿರ್ಮಿಸಬೇಕು. ಪಟ್ಟಣದ ಪುರಸಭೆ ಜಾಗ, ಹಳೆ ವಾಟರ್ ಟ್ಯಾಂಕ್, ಚಾಪಲ್ ಇದರ ಯಾವುದಾದರೂ ಒಂದನ್ನು ಪರಿಶೀಲನೆ ಮಾಡಿ ಸೂಕ್ತ ಜಾಗವನ್ನು ಆಯ್ಕೆ ಮಾಡಿ ಪಟ್ಟಣದಲ್ಲಿ ಪ್ರಜಾಸೌಧ ಕಟ್ಟಡವನ್ನು ನಿರ್ಮಿಸಬೇಕು. ಜನಸಾಮಾನ್ಯರಿಗೆ ಅನುಕೂಲವಾಗುತ್ತದೆ. ಈ ಒಂದು ಹೋರಾಟಕ್ಕೆ ನಾಲ್ಕೈದು ದಿನದಲ್ಲಿ ಸ್ಪಂದಿಸದೇ ಇದ್ದರೆ ಮುಂದಿನ ದಿನಮಾನಗಳಲ್ಲಿ ಇಲಾಖೆಯ ವಿರುದ್ಧ ಉಗ್ರ ಹೋರಾಟ ಹಮ್ಮಿಕೊಳ್ಳಲಾಗುವುದು ತಿಳಿಸಲು ವಿಷಾದಿಸುತ್ತೇವೆ. ಅಟ್ಯಾಚ್ ಮಾಡಿ ಕೊಟ್ಬಿಡೋದು. ಪ್ರಜಾಸೌಧ ಜಾಗೆಯನ್ನು ರದ್ದುಗೊಳಿಸಿ ತಾಳಿಕೋಟಿ ಪಟ್ಟಣದಲ್ಲೇ ನಿರ್ಮಿಸಿ ತಾಳಿಕೋಟಿ ಸಾರ್ವಜನಿಕರ ಅನುಕೂಲ ಮಾಡಿಕೊಡಬೇಕೆಂದು ತಾಳಿಕೋಟಿ ತಾಲೂಕಾ ಹೋರಾಟ ಸಮಿತಿ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತದೆ. ಇದರ ಜೊತೆಗೆ ನಮಗೆ ಎಲ್ಲೆಲ್ಲಿ ಬೇಕಾಗಿರೋ ಎಲ್ಲಾನು ಉತ್ತಾರಗಳನ್ನು ಇದ್ರ ಜೊತೆ ಅಟ್ಯಾಚ್ ಮಾಡ್ಕೊಂಡು ಕೊಡಕತ್ತು. ಪಿ ಡಬ್ಲ್ಯೂ ಡಿಗೆ, ಕನ್ನಡ ಶಾಲೆದು ಎಲ್ಲ ಉತ್ತಾರಗಳು ತಾಳಿಕೋಟಿ ಒಳಗೆ ಎಲ್ಲೆಲ್ಲಿ ಸರ್ಕಾರಿ ಜಾಗೆಗಳದಾವ, ಅದು ಕಂದಾಯ ಇಲಾಖೆಗೆ ಸಂಬಂಧಪಟ್ಟ ಜಾಗೆಗಳೇನೋ ಏನದಾವ ಅವು ಅಟ್ಯಾಚ್ ಮಾಡ್ಕೊಂಡು ಕೊಡಕತ್ತು. ಅದಕ್ಕೆ ಕೂಲಂಕಷವಾಗಿ ದಂಡಾಧಿಕಾರಿಗಳು ಪರಿಶೀಲನೆ ಮಾಡಿ ಮುಂದಿನ ಕ್ರಮಕ್ಕಾಗಿ ಜಿಲ್ಲಾಧಿಕಾರಿ ಹಾಗೂ ಉಸ್ತುವಾರಿ ಸಚಿವರಿಗೆ ಹಾಗೂ ಶಾಸಕರ ಜೊತೆ ಇದನ್ನು ಮಾಡಿ ತಾಳಿಕೋಟೆಗೆ ದೊರಕಿಸಿಕೊಡ್ತೀರಿ ಅಂತ ನಂಬಿಕೆ ಮೇಲೆ ಈ ಮನವಿ ಪತ್ರವನ್ನು ಎಲ್ಲರ ಮುಖಾಂತರ ಸಲ್ಲಿಸ್ತಾ ಇದ್ದೀವಿ.